ಭಾನುವಾರದ ಪ್ರಚಲಿತ ಘಟನೆಗಳು. ಭಾರತೀಯ ನೌಕಾಪಡೆಯ ಚೀಫ್ ಅಡ್ಮಿರಲ್ ಬಿ ಶಿವಕುಮಾರ್ ಅವರು ನಲವತ್ತನೇ ಚೀಫ್ ಆಫ್ ಮೆಟೀರಿಯಲ್ ಆಗಿ ಅಧಿಕಾರ ವಹಿಸಿಕೊಂಡರು. ಭಾರೀ ತೂಕದ ಸಂವಹನ ಉಪಗ್ರಹ ಸಿಎಂಎಸ್ ಝೀರೋ ತ್ರೀ ಅನ್ನು ಭಾನುವಾರ ಉಡ್ಡಯನ ಮಾಡಲು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಣಿಯಾಗಿದೆ. ಉಪಗ್ರಹದ ತೂಕ ನಾಲ್ಕು ಸಾವಿರದ ನಾನೂರ ಹತ್ತು ಕೆಜಿ ಇದ್ದು, ದೇಶದ ಬಾಹ್ಯಾಕಾಶ ಕೇಂದ್ರದಿಂದ ಇದೇ ಮೊದಲ ಬಾರಿಗೆ ಉಡ್ಡಯನ ಮಾಡಲಾಗುತ್ತಿರುವ ಭಾರೀ ತೂಕದ ಉಪಗ್ರಹ ಇದಾಗಿದೆ. ಶ್ರೀಹರಿಕೋಟದಲ್ಲಿರುವ ಉಡ್ಡಯನ ಕೇಂದ್ರದಿಂದ L V M M five rocket ಅನ್ನು ಈ ಉಪಗ್ರಹವನ್ನು ಹೊತ್ತೊಯ್ಯಲಿದೆ. ಉಪಗ್ರಹವನ್ನು ಭೂ ಹೊಂದಾಣಿಕೆ ವರ್ಗಾವಣೆ ಕಕ್ಷೆಗೆ ಜಿಯೋ ಸಿಂಕ್ರನೈಸ್ಡ್ ಟ್ರಾನ್ಸ್ಫರ್ ಆರ್ಬಿಟ್ ಜಿಟಿಒಗೆ ಸೇರಿಸಲಾಗುತ್ತದೆ. ಅಧಿಕ ಭಾರದ ಉಪಗ್ರಹಗಳನ್ನು ಹೊತ್ತು ಕಕ್ಷೆಯತ್ತ ಹಾರುವ ಸಾಮರ್ಥ್ಯದ ರಾಕೆಟ್ಗಳು ಇಸ್ರೋ ಬಳಿ ಇರಲಿಲ್ಲ. ಹೀಗಾಗಿ ಜಿಸ್ಯಾಟ್ ಲೆವೆನ್ ಐದು ಸಾವಿರದ ಎಂಟುನೂರ ಐವತ್ನಾಲ್ಕು ಕೆಜಿ ತೂಕವಿರುವ ಉಪಗ್ರಹವನ್ನು ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಐದರಂದು ಫ್ರೆಂಚ್ ಗಯಾನಾದಿಂದ ಉಡ್ಡಯನ ಮಾಡಲಾಗಿತ್ತು. Launch vehicle mark zero three L V M zero three ಎತ್ತರ ನಲವತ್ತ್ಮೂರು ಪಾಯಿಂಟ್ ಐದು ಮೀಟರ್ ಇದ್ದು, ನಾಲ್ಕು ಸಾವಿರ ಕೆಜಿಯಷ್ಟು ಭಾರದ ಸಾಧನಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಹೀಗಾಗಿ ಈ ರಾಕೆಟ್ ಅನ್ನು ಬಾಹುಬಲಿ ಎಂದು ಕರೆಯಲಾಗುತ್ತದೆ. ಬಹುಬ್ಯಾಂಡ್ ಸಂವಹನ ಈ ಉಪಗ್ರಹದಿಂದ ಸಾಧ್ಯವಾಗಲಿದೆ. ಭಾರತದ ಹಿರಿಯ ಆಟಗಾರ ರೋಹನ್ ಬೋಪಣ್ಣ ಅವರು ಸುಮಾರು ಎರಡು ದಶಕಗಳ ವೃತ್ತಿಪರ ಟೆನ್ನಿಸ್ ಬದುಕಿಗೆ ವಿದಾಯ ಹೇಳಿದ್ದಾರೆ. ಪ್ರಶಸ್ತಿಗಳು: ಎರಡು ಗ್ರ್ಯಾಂಡ್ಸ್ಲಾಮ್ ಪ್ರಶಸ್ತಿಗಳು, ಇಪ್ಪತ್ತಾರು ವೃತ್ತಿ ಜೀವನದ ಡಬಲ್ಸ್ ಪ್ರಶಸ್ತಿಗಳು, ನಲವತ್ತ್ಮೂರನೇ ವರ್ಷ ಡಬಲ್ಸ್ನಲ್ಲಿ ಅಗ್ರಸ್ಥಾನಕ್ಕೇರಿದ ವಿಶ್ವದ ಅತಿ ಹಿರಿಯ ಆಟಗಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. A T P Masters Indian Wells Open ಪ್ರಶಸ್ತಿ ಗೆದ್ದ ಅತಿ ಹಿರಿಯ ಆಟಗಾರ, ನಲವತ್ತ್ಮೂರನೇ ವಯಸ್ಸಿನಲ್ಲಿ ಈ ಪ್ರಶಸ್ತಿಯ ವಿಜೇತರಾಗಿದ್ದರು. ಎರಡು ಸಾವಿರದ ಹದಿನೇಳು ಫ್ರೆಂಚ್ ಓಪನ್ ಮಿಶ್ರ ಡಬಲ್ಸ್ ಕೆನಡಾದ ಗ್ಯಾಬ್ರಿಯಲ್ ದಬ್ರೋವ್ಸ್ಕಿ ಜೊತೆಗೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಸ್ಟ್ರೇಲಿಯನ್ ಓಪನ್ ಪುರುಷರ ಡಬಲ್ಸ್ ಆಸ್ಟ್ರೇಲಿಯಾದ ಮ್ಯಾಥ್ಯೂ ಎಬ್ಡನ್ ಜೊತೆಗೆ ಆಟವಾಡಿದ್ದರು. ಭಾರತದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಯುರೋಪಿಯನ್ ಒಕ್ಕೂಟದ ನಾಯಕರನ್ನು ಆಹ್ವಾನಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಂದು ಇಂಡೋನೇಷ್ಯಾದ ರಾಷ್ಟ್ರಪತಿ ಪ್ರಬಾವೋ ಸುಬಿಯಾಂಟೊ ಉಪಸ್ಥಿತರಿದ್ದರು. ಯುರೋಪಿಯನ್ ಕಮಿಷನ್ನ ಅಧ್ಯಕ್ಷರಾದ ಉರ್ಸುಲಾ ವಾನ್ ಡೆರ್ ಲೆಯನ್ ಮತ್ತು ಯುರೋಪಿಯನ್ ಕೌನ್ಸಿಲ್ನ ಅಧ್ಯಕ್ಷರಾದ.